Hi everyone, welcome to my new vlog. ನಾನು ಮಾಡ್ತಾಯಿದ್ದೀನಿ ಇವತ್ತು ಮೆಂತ್ಯ ಪರಾಠ. ಇದರಲ್ಲಿ ಮೆಂತ್ಯ ಚೆನ್ನಾಗಿ ತೊಳೆದು ಅದನ್ನು ತೊಗೊಂಡಿದ್ದೇನೆ, ಎಲೆ ತಕ್ಕೊಂಡು. ಮತ್ತು ಅದರಲ್ಲಿ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಇದನ್ನು ಹಾಕಬೇಕು. ಅದನ್ನೆಲ್ಲ ಸೇರಿಸಿ ಮಿಕ್ಸಿ ಮಾಡ್ಕೋಬೇಕು, ಅಂದರೆ ರುಬ್ಕೋಬೇಕು. ಅದು ಈ ಥರ ಆಗುತ್ತೆ ನೋಡಿ, ಈ ಥರ. ಸೊ ಯಾರೆಲ್ಲ ಮೆಂತ್ಯ ಪಲ್ಯ ತಿಂದು ತಿಂದು ಬೇಜಾರಾದವರು ಹೀಗೆ ಮಾಡ್ಕೋಬೋದು ನೋಡಿ. ಈ ಥರ ಗೋಧಿ ಹಿಟ್ಟು ತೊಗೊಂಡು ಅದರಲ್ಲಿ ನಾನು ಸೇಂದ ಲವಣ ಅದು ಆ ಉಪ್ಪನ್ನು ಹಾಕಿದ್ದೀನಿ, ಯಾವುದೇ ಉಪ್ಪು ಹಾಕ್ಬೋದು. ಅದರಲ್ಲಿ ಪೇಸ್ಟ್ ಮಾಡಿದ ಇದು ನಮ್ಮದು ರೆಡಿ ಮಾಡಿದ ಪೇಸ್ಟ್ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಅದನ್ನು ಚೆನ್ನಾಗಿ ಹೀಗೆ ಕಲಿಸ್ಬೇಕು, ಮಿಕ್ಸ್ ಆಗುವ ಹಾಗೆ. ಉಪ್ಪು ಎಲ್ಲ ಹಾಕಿದ್ದೇನೆ. ಸೊ ಜಾಸ್ತಿ ತೆಳ್ಳಗೆ ಆಗಬಾರ್ದು, ಅದಕ್ಕೆ ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು. ಅದು ಪೇಸ್ಟ್ ಕೂಡ ನನ್ನ ಹಿಟ್ಟಿಗೆ ತಕ್ಕಂಗೆ ನಾನು ಮಾಡಿದ್ದೆ, ಗಟ್ಟಿ ಕೂಡ ಮಾಡ್ಕೋಬೋದು. ಈ ಥರ ಮಾಡಿದ ಮೇಲೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಹಿಟ್ಟು ರೆಡಿ ಆಯಿತು ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು, ಚಪಾತಿ ಅಥವಾ ಪರಾಟ ಥರ. ನಿಮಗೆ ಯಾವ ಸೈಜ್ ಬೇಕು ಆ ಥರ ಈ ಥರ ಚೆನ್ನಾಗಿ ನೆಟ್ ಲಟ್ಟಿಸ್ಕೊಂಡು ಆಮೇಲೆ ಪ್ಯಾನ್ ಮೇಲೆ ಹಾಕಿ ತುಪ್ಪ ಬೇಕಾದರೆ ತುಪ್ಪ ಅಥವಾ ಆಯಿಲ್ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಇದು ಕೆಲವೊಬ್ಬರು ಮಕ್ಕಳು ಸೊಪ್ಪೆಲ್ಲ ತಿಂತಾ ಇರಲ್ಲ, ಮೆಂತ್ಯ ಸೊಪ್ಪೆಲ್ಲ, ಅವರಿಗೆ ಈ ಥರ ಮಾಡಿಕೊಟ್ರೆ ಸೊಪ್ಪು ಕೂಡ ಅವರು ತಿಂದಂಗಾಗುತ್ತೆ ಅಲ್ಲ, ಮತ್ತು ನಮಗೂ ಕೂಡ ಚೇಂಜ್ ಅನಿಸುತ್ತೆ, ಟೇಸ್ಟ್ ಅನಿಸುತ್ತೆ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ನಮ್ಮ ಮನೇಲಿ ಇದು ಇಷ್ಟಪಟ್ಟು ತಿಂತಾರೆ. ಇದರ ಜೊತೆ ಮೊಸರು, ಉಪ್ಪಿನಕಾಯಿ, ಚಟ್ನಿ ಅದೆಲ್ಲ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಸೊ ನೋಡಿ, ಈ ಥರ ಮಾಡಿಕೊಂಡು ಆಮೇಲೆ ಸ್ವಲ್ಪ ನಾನು ಆಯಿಲ್ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ಮತ್ತು ರೆಡಿ ಆದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಸವರಿರ್ತೇನೆ, ಅದು ಕೂಡ ಟೇಸ್ಟಿ ಅನಿಸುತ್ತೆ. ಬಿಸಿ ಬಿಸಿ ಮತ್ತು ಮೆಂತ್ಯ ಎಲ್ಲ ಇರುತ್ತಲ್ಲ, ಇದು ಫ್ರೈ ಮಾಡಬೇಕಾದ್ರೆ ಒಳ್ಳೆ ಘಮ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ನನ್ನ ಮಗನಿಗೆ ಇದು ತುಂಬ ಇಷ್ಟ, ಯಾವಾಗಲೂ ಮಾಡ್ತೇನೆ ನಾನು. ಮೆಂತ್ಯ ಸಾಂಬಾರು, ಮೆಂತ್ಯ ಪಲ್ಯ ಇದೆಲ್ಲ ಮಾಡಿದ ಮೇಲೆ ಮತ್ತೆ methiparatha ಈ ಹಿಟ್ಟಿಂದ ಪುರಿ ಕೂಡ ಮಾಡ್ಬೋದು. ಇದೇ ರೆಡಿ ಮಾಡಿರ್ತಾವಲ್ಲ, ಇದನ್ನೇ ಪುರಿ ಕೂಡ ಮಾಡ್ಬೋದು. ಆದರೆ ಪುರಿ ಜಾಸ್ತಿ ಆಯಿಲ್ ಅಲ್ವ, ಅದಕ್ಕೆ ನಾನು ಈ ಥರ ಮಾಡಿರ್ತೇನೆ. ಕೆಲವೊಮ್ಮೆ ಪುರಿ ಕೂಡ ಮಾಡಿರ್ತೇನೆ. ಪಾಲಕ್ದು ಕೂಡ ಹೀಗೆ ಮಾಡ್ತಾರೆ. ಸೊ ನಾನು ಮೆಂತ್ಯದು ಮಾಡಿರ್ತೇನೆ. ಮತ್ತು ಮೆಂತ್ಯ ಕಟ್ ಮಾಡಿ ಸೀದಾ ಡಿರೆಕ್ಟ್ ಅದು ಹಿಟ್ಟಲ್ಲಿ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕು ಕೂಡ ಮಾಡ್ಬೋದು. ಇದರಲ್ಲಿ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ ಎಲ್ಲ ಇರೋದ್ರಿಂದ ಟೇಸ್ಟಿ ಅನಿಸುತ್ತೆ ನೋಡಿ. ಈ ಥರ ರೆಡಿ ಆಯಿತು.
ತುಂಬ ಮಾಡಿದ್ದೇನೆ ನಾನು ಇವಾಗ. ಸೊ ಊಟಕ್ಕೆ ಮಧ್ಯಾಹ್ನ ಕೂಡ ಮಾಡ್ಕೋಬೋದು, ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡ್ಕೋಬೋದು. ಸೊ ರೆಡಿ ಆಯಿತು ನೋಡಿ ಇವಾಗ ಪರಾಟ. ಅದರ ಜೊತೆ ಸ್ವಲ್ಪ ಉಪ್ಪಿನಕಾಯಿ, ಈರುಳ್ಳಿ ಮತ್ತು ಚಟ್ನಿ ಇದೆ. ಮೊಸರು ಕೂಡ ತಿನ್ಬೋದು, ಮೊಸರು ಚೆನ್ನಾಗಿ ಅನಿಸುತ್ತೆ ಇದರ ಜೊತೆ, ಟೇಸ್ಟಿ ಅನಿಸುತ್ತೆ. ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು. ಕೆಲವೊಬ್ಬರು ಜಾಸ್ತಿ ಇಷ್ಟಪಡ್ತಾರೆ, ಕೆಲವೊಬ್ಬರು ಕಡಿಮೆ ತಿಂತಾರೆ, ಅದರ ಪ್ರಕಾರ ನೀವು ಹಾಕೋಬೋದು ನೋಡಿ. ಈ ಥರ ಮಾಡಿ ತಿಂದು ಟೇಸ್ಟ್ ಮಾಡಿ ನೋಡಿ ಹೇಗೆ ಅನಿಸುತ್ತೆ ಅಂತ ನನಗೆ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮತ್ತು ನೀವು ಕೂಡ ಮಾಡಿ ನೋಡಿ, ಮತ್ತು ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಈ ವಿಡಿಯೋ ಅಂತ. Thank you so much. Thank you for watching my video. Stay tune. Bye bye. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.